ಬಂತು ನೋಡಿ ದೋಸ್ತಿ ಸರ್ಕಾರ.
ಕ್ರೀಡಾಪಟುಗಳು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸುವ ಗುಣ ಮೈಗೂಡಿಸಿಕೊಳ್ಳಬೇಕು ಅಂತ ಯುವ ಮುಖಂಡ ರಾಜು ಇಂಚಲಕರಂಜಿ ಹೇಳಿದ್ದಾರೆ. ಯಲ್ಪರಟ್ಟಿ ಗ್ರಾಮದ ಅರುಣ್ಯ ಸಿದ್ದೇಶ್ವರ ದೇವಸ್ಥಾನದ ಹೊರ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದ್ದ ಪ್ರಪ್ರಥಮ ಬಾರಿಗೆ ಯಲ್ಪರಟ್ಟಿ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯದಲ್ಲಿ ವಿಜೇತ ತಂಡಗಳು ಆದ ದೋಸ್ತಿ ದರ್ಬಾರ್ ತಂಡ ಪ್ರಥಮ, ಯಲ್ಪರಟ್ಟಿ ವಾರಿಯರ್ಸ್ ತಂಡ ದ್ವಿತೀಯ, ಎರಡು ತಂಡಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ನಂತರ ಮುಖ್ಯಮಂತ್ರಿ ಚಿನ್ನದ ಪದಕ ವಿಜೇತರಾದ ಡಿವೈಎಸ್ಪಿ ಗಜಾನಂದ ಕೋತ ಮಾತನಾಡಿ, ದೈಹಿಕ ಚಟುವಟಿಕೆ ಮುಂದುವರಿದ ಭಾಗವೇ ಕ್ರೀಡೆ. ಪ್ರತಿಯೊಬ್ಬರು ಕೂಡ ಚಿಕ್ಕ ವಯಸ್ಸಿನಿಂದಲೇ ಕ್ರೀಡೆಯ ಬಗ್ಗೆ ಆಸಕ್ತಿ ಹಾಗೂ ಮಹತ್ವವನ್ನ ಅರಿತುಕೊಳ್ಳಬೇಕಾದ ಅಗತ್ಯವಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಸಂತೋಷ ಸಿಂಗಾಡಿ, ಬಾಳಪ್ಪ ಕುಚನೂರ, ಯಲ್ಲಪ್ಪ ಒಡೆಯರ, ಮಲ್ಲಕಾರಿ ದಳವಾಯಿ, ಸಿದ್ದಪ್ಪ ಪಟಾಯತ್, ಬಾಬಣ್ಣ ಕೋತ, ದುಂಡಪ್ಪ ಜಾಕಾತಿ, ಹನುಮಂತ ಕೋತ, ಯಲ್ಲಪ್ಪ ಹಳಕಲ್, ಆನಂದ ಪಟಾಯತ್, ಕೃಷ್ಣ ಹಳಕಲ್, ಕುಮಾರ ಹಳಕಲ್, ರವಿ ಪಟಾಯತ್, ಉದಯ ಹಳಕಲ್, ಮಹದೇವ ಕುಂಚನೂರ, ಯಲ್ಲಲಿಂಗ ಹಳಕಲ್ ಸೇರಿ ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಚಾಂಪಿಯನ್ಸ್ ತಂಡ ದೋಸ್ತಿ ಸರ್ಕಾರ. ಏಳೇ ತಂಡವನ್ನು ಕಟ್ಟಿಕೊಂಡು ಚಾಂಪಿಯನ್ಸ್ ಆದಂತ ತಂಡ ದೋಸ್ತಿ ಸರ್ಕಾರ.
ಕಟ್ಟಿ ಬೆಳ್ಸಾರ ಮಗ ದೋಸ್ತಿ ಸರ್ಕಾರ ನಿಂತೈತಿ.
ಕಪ್ಪನ್ನು ಗೆದ್ದು.
ಅಂತೂ ನೋಡ್ರಿ ದೋಸ್ತಿ ಸರ್ಕಾರ, ಹೆದರಿಕೆ ಇಲ್ಲ ಊರಿಗೆ, ಎಲ್ಲಾರು ಕೂಡಿ ಜೈಯನ್ರಿ ದೋಸ್ತಿ ಸರ್ಕಾರ ದೋಸ್ತರಿಗೆ. ದೋಸ್ತಿ ಸರ್ಕಾರ ನೋಡ್ರಿ ನೋಡ್ರಿ.